ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, 2024ರಲ್ಲಿ ರಾಶಿಗೆ ಅನುಗುಣವಾಗಿ ಅದೃಷ್ಟ ತರುವಂತ ಸಂಖ್ಯೆಗಳು ಯಾವುದು? ನೋಡಿ, ಅದೃಷ್ಟ ಅನ್ನೋದು ಮನುಷ್ಯನ ಜೀವನದಲ್ಲಿ ಬಹಳ ಮುಖ್ಯ. ಕೆಲವೊಂದು ಸಲ ನಾವೆಷ್ಟೇ ಕಷ್ಟಪಟ್ಟರೂ ಕೂಡ ಅದೃಷ್ಟ ನಮ್ಮ ಜೊತೆಯಲ್ಲಿ ಇಲ್ಲ ಅಂತ ಹೇಳಿದ್ರೆ ಆಗುವ ಕೆಲಸ ಕೂಡ ಕೈ ತಪ್ಪುತ್ತೆ. ನೋಡಿ, ಜ್ಯೋತಿಷ್ಯದಲ್ಲಿ ನಮ್ಮ ರಾಶಿಗೆ ತಕ್ಕ ಹಾಗೆ ಕೆಲವೊಂದಿಷ್ಟು ಅದೃಷ್ಟ ಸಂಖ್ಯೆಗಳನ್ನ ಕೊಡಲಾಗಿದೆ. ಈ ಅದೃಷ್ಟ ಸಂಖ್ಯೆಗಳನ್ನ ಪಾಲನೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಒಳ್ಳೆಯದಾಗತ್ತೆ. ಹಾಗಾದ್ರೆ 2024ರಲ್ಲಿ ನಮ್ಮ ರಾಶಿಯ ಪ್ರಕಾರ ನಮ್ಮ ಅದೃಷ್ಟದ ಸಂಖ್ಯೆಗಳು ಯಾವುದೆಲ್ಲ? ಮೊದಲ ರಾಶಿ ಮೇಷರಾಶಿ. ನೋಡಿ, 2024ರ ಮೇಷರಾಶಿಯ ಅದೃಷ್ಟ ಸಂಖ್ಯೆ 3, 8, 17, 21, 29, 36. ಈ ಸಂಖ್ಯೆಗಳು 2024ರಲ್ಲಿ ಮೇಷರಾಶಿಯವರಿಗೆ ಬಹಳ ಅದೃಷ್ಟವನ್ನ ತಂದುಕೊಡುತ್ತೆ. ನೋಡಿ, ಸಂಖ್ಯೆ 3 ಪ್ರಯತ್ನದಲ್ಲಿ ಜಯ ತಂದುಕೊಡುತ್ತೆ. ಸಂಖ್ಯೆ 8 ಸಮೃದ್ಧಿ, ಆರ್ಥಿಕ ಯಶಸ್ಸು. ಮೇಷರಾಶಿಯವರು 17ನೇ ಸಂಖ್ಯೆ ಬಹಳಷ್ಟು ಅದೃಷ್ಟ. ವೃಷಭ ರಾಶಿ. ನೋಡಿ, 2024ರಲ್ಲಿ ವೃಷಭ ರಾಶಿಯರಿಗೆ ಅನೇಕ ಅದೃಷ್ಟ ಸಂಖ್ಯೆಗಳಿದೆ. 2, 6, 11, 18, 22, 29. ವೃಷಭ ರಾಶಿಯ ಸಾಮರ್ಥ್ಯ, ಆಕಾಂಕ್ಷೆಯೊಂದಿಗೆ ಹೊಂದಾಣಿಕೆಯಾಗುವಂಥ ಗಮನಾರ್ಹ ಶಕ್ತಿಯನ್ನ ಈ ಸಂಖ್ಯೆಗಳು ಹೊಂದಿದೆ. ಮಿಥುನ ರಾಶಿ. ನೋಡಿ, 2024ರಲ್ಲಿ ಮಿಥುನ ರಾಶಿಯವರ ಅದೃಷ್ಟ ಸಂಖ್ಯೆ ಅಪಾರ ಯಶಸ್ಸು ಪಡೆಯುವಂತಹ ಸಂಖ್ಯೆಗಳು. ನೀವೇನೇ ಕೆಲಸ ಮಾಡೋದಿದ್ರೂ ಈ ಸಂಖ್ಯೆಗಳ ಮುಖಾಂತರವೇ ಮಾಡಿ. 3, 12, 21, 30 ಮಿಥುನ ರಾಶಿಯವರಿಗೆ ಬಹಳ ಅದೃಷ್ಟ ತಂದುಕೊಡುವಂತಹ ಸಂಖ್ಯೆಗಳು. ಕಟಕ ರಾಶಿ. ನೋಡಿ, ಕಟಕ ರಾಶಿಯವರಿಗೆ 2024ರ ವರ್ಷ ಬಹಳ ಒಳ್ಳೆಯ ವರ್ಷ. ಈಗ ಆಲ್ರೆಡಿ ಕಟಕ ರಾಶಿಯವರ ಬಗ್ಗೆ ವಿಡಿಯೋಗಳು ಅಪ್ಲೋಡ್ ಆಗಿದೆ, ದಯವಿಟ್ಟು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ನೋಡಿ. ನೋಡಿ, 2024ರ ಅದೃಷ್ಟದ ಸಂಖ್ಯೆ 7, 11, 22, 34. ಬಾಳಲ್ಲಿ ಆರ್ಥಿಕ ಪರಿಸ್ಥಿತಿ ಉತ್ತಮ ಆಗುತ್ತೆ. ಕಟಕ ರಾಶಿಯವರ ಬಾಳಿನಲ್ಲಿ ಧನಾತ್ಮಕ ಫಲಿತಾಂಶವನ್ನ ಕಾಣ್ತೀರಾ. ಸಿಂಹರಾಶಿ. ನೋಡಿ, 2024ರಲ್ಲಿ ಸಿಂಹರಾಶಿಯವರ ಅದೃಷ್ಟ ಸಂಖ್ಯೆ 2, 9, 14, 21, 28. ವರ್ಷವಿಡೀ ಸಿಂಹರಾಶಿಯವರಿಗೆ ಯಶಸ್ಸು, ಅದೃಷ್ಟವನ್ನ ಈ ಸಂಖ್ಯೆಗಳು ತಂದುಕೊಡುತ್ತೆ. ನೋಡಿ, 2 ಸಾಮರಸ್ಯ, ಸಹಕಾರ, ಧನಾತ್ಮಕ ಸಂಬಂಧ. 9 ಕೆಲಸಗಳು ಪೂರ್ಣಗೊಳ್ಳುತ್ತೆ. ಈ ಅದೃಷ್ಟ ಸಂಖ್ಯೆಗಳಿಂದ ಸಿಂಹರಾಶಿಯವರು ಅಂದುಕೊಂಡಂತಹ ಗುರಿಯನ್ನ ಸಾಧಿಸಬಹುದು. ಕನ್ಯಾ ರಾಶಿ. ನೋಡಿ, 2024ರಲ್ಲಿ ಕನ್ಯಾ ರಾಶಿಯವರ ಅದೃಷ್ಟ ಸಂಖ್ಯೆ 3 ಬರುತ್ತೆ. 6, 9, 12, 15, 21. ವರ್ಷವಿಡೀ ಕನ್ಯಾ ರಾಶಿಯ ಅದೃಷ್ಟದ ಮೇಲೆ ಗಮನಾರ್ಹ ಪ್ರಭಾವವನ್ನು ಬೀರುವಂತಹ ಸಂಖ್ಯೆಗಳಿದು. ನೋಡಿ, ಸಂಖ್ಯೆ 3 ಸೃಜನಶೀಲತೆ, ಸಂವಹನ. ಕನ್ಯಾ ರಾಶಿಯವರಿಗೆ ತಮ್ಮನ್ನ ಪರಿಣಾಮಕಾರಿಯಾಗಿ ವ್ಯಕ್ತಪಡಿಸುವಂತ ಅವಕಾಶ. ಸಂಖ್ಯೆ 6 ನಿಮ್ಮ ಜೀವನದಲ್ಲಿ ಸಮತೋಲನ, ಸಾಮರಸ್ಯ ಜೊತೆಗೆ ನಿಮ್ಮ ಜೀವನದಲ್ಲಿ ಧನಾತ್ಮಕ ಶಕ್ತಿಯನ್ನ ಆಕರ್ಷಿಸುತ್ತೆ. ಕನ್ಯಾ ರಾಶಿಯವರು ಈಗ ಹೇಳದಂಥ ನಂಬರ್ಗಳನ್ನ ಫಾಲೋ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ತುಲಾ ರಾಶಿ. ನೋಡಿ, 2024ರಲ್ಲಿ ತುಲಾ ರಾಶಿಯವರಿಗೆ ಅದೃಷ್ಟ ತರುವಂತ ಸಂಖ್ಯೆಗಳು 6, 11, 22, 29, 35.
ಈ ಸಂಖ್ಯೆಗಳು ತುಲಾ ರಾಶಿಯ ವ್ಯಕ್ತಿಗಳಿಗೆ ಜೀವನದ ವಿವಿಧ ಹಂತಗಳಲ್ಲಿ ಅನುಕೂಲಕರ ಅವಕಾಶವನ್ನ ತರುತ್ತೆ. ಒಂದು ಅದೃಷ್ಟದ ಸಂಖ್ಯೆಯಿಂದ ಇನ್ನೊಂದಕ್ಕೆ ಪರಿವರ್ತನೆಯಾಗೋದ್ರಿಂದ ತುಲಾ ರಾಶಿಯವರಿಗೆ ಹೆಚ್ಚಿನ ಅದೃಷ್ಟ, ಯಶಸ್ಸನ್ನ ಈ ಸಂಖ್ಯೆಗಳು ತಂದುಕೊಡ್ತವೆ. ವೃಶ್ಚಿಕ ರಾಶಿ. 2024ರಲ್ಲಿ ವೃಶ್ಚಿಕ ರಾಶಿಯವರಿಗೆ ಅದೃಷ್ಟ ತಂದುಕೊಡುವಂಥ ಸಂಖ್ಯೆ 4, 8, 13. ವೃಶ್ಚಿಕ ರಾಶಿಯವರಿಗೆ ಹೆಚ್ಚಿನ ಅದೃಷ್ಟವನ್ನ ಈ ನಂಬರ್ಗಳು ತಂದುಕೊಡುತ್ತೆ. 4 ಸ್ಥಿರತೆ, ಪ್ರಾಯೋಗಿಕತೆಯ ಸಂಕೇತ. 8 ಸಮೃದ್ಧಿ, ಯಶಸ್ಸು, ಆರ್ಥಿಕ ಬೆಳವಣಿಗೆ, ವೈಯಕ್ತಿಕ ಸಾಧನೆಗಳಿಗೆ ಸಹಕಾರಿ. ಧನುರ್ರಾಶಿ. ನೋಡಿ, 2024ರಲ್ಲಿ ಧನುರ್ರಾಶಿಯವರ ಅದೃಷ್ಟ ಸಂಖ್ಯೆಗಳು 7, 12, 21, 35. ಅಪಾರ ಪ್ರಾಮುಖ್ಯತೆ. ಸಂಖ್ಯೆ 7 ಬುದ್ಧಿವಂತಿಕೆ, ತಿಳುವಳಿಕೆಯುಳ್ಳ ನಿರ್ಧಾರ ಮಾಡುವ ಕಡೆಗೆ ಮಾರ್ಗದರ್ಶನವನ್ನ ಕೊಡ್ತವೆ ಈ ನಂಬರ್ಗಳು. ಮಕರ ರಾಶಿ. ನೋಡಿ, ಮಕರ ರಾಶಿಯವರಿಗೆ ಲಕ್ಕಿ ನಂಬರ್ಗಳು ಯಾವುದೆಲ್ಲ ಇದೆ 2024? 4 ಬಹಳ ಲಕ್ಕಿ, 8 ನಂಬರ್ ಬಹಳ ಲಕ್ಕಿ, 17 ಮಕರ ರಾಶಿಯವರಿಗೆ ಬಹಳ ಲಕ್ಕಿ. ಅದೃಷ್ಟದ ಸಂಖ್ಯೆ ಮಕರ ರಾಶಿಯವರಿಗೆ ಈ ನಂಬರ್ಗಳು. ಗುರಿಯನ್ನ ಸಾಧಿಸೋದಕ್ಕೆ ಈ ನಂಬರ್ಗಳು ಬಲವಾದಂಥ ಅಡಿಪಾಯವನ್ನ ಹಾಕಿಕೊಡುತ್ತೆ. 4, 8, 17. ಕುಂಭರಾಶಿ. ನೋಡಿ, 2024ರಲ್ಲಿ ಕುಂಭರಾಶಿಯವರ ಅದೃಷ್ಟ ಸಂಖ್ಯೆಗಳು 7, 3, 11, 22. ಕುಂಭರಾಶಿಯಲ್ಲಿ ಜನಿಸಿದಂಥವರು ಸಾಕಷ್ಟು ಅವಕಾಶಗಳನ್ನು ತಂದುಕೊಡುತ್ತೆ ಹೊಸ ವರ್ಷದಲ್ಲಿ. ಕುಂಭರಾಶಿಯವರಿಗೆ 3 ಹೊಸ ಉದ್ಯಮಗಳಿಗೆ ಅವಕಾಶ, 7 ಆಧ್ಯಾತ್ಮಿಕ ಮಾರ್ಗದರ್ಶನ, ಆತ್ಮಾವಲೋಕನವನ್ನ ಮಾಡುತ್ತೆ. ಮೀನರಾಶಿ. ನೋಡಿ, 2024ರಲ್ಲಿ ಮೀನರಾಶಿಯವರ ಬಾಳಲ್ಲಿ ಅದೃಷ್ಟ ತಂದುಕೊಡುವಂತಹ ನಂಬರ್ಗಳು ಯಾವುದೆಲ್ಲ ಇದೆ? 7, 3, 12, 21, 21. ಈ ನಂಬರ್ಗಳು ಬಹಳ ಅದೃಷ್ಟವನ್ನ ಬದಲಾವಣೆ ಮಾಡುತ್ತೆ ಅಂತಾನೆ ಹೇಳಬಹುದು. ನೋಡಿ, ಈ ಎಲ್ಲ ಏನಿದೆ 12 ರಾಶಿಗಳಿಗೆ ಅದೃಷ್ಟ ತಂದುಕೊಡುವಂತಹ ನಂಬರ್ಗಳು ಯಾವುದೆಲ್ಲ ಇದೆ ಅನ್ನೋದನ್ನ ತಿಳಿಸ್ಕೊಟ್ಟೆ. ಮೀನರಾಶಿಯವರ ಬಗ್ಗೆನೂ ಕೂಡ ಹೇಳಿದೆ. 3, 7, 12, 21, 29 ಬಹಳ ಅದೃಷ್ಟ ತಂದುಕೊಡುತ್ತೆ. ಈ ನಂಬರ್ಗಳನ್ನ ಫಾಲೋ ಮಾಡಿ ಒಳ್ಳೆ ಕೆಲಸ ಮಾಡಬೇಕು, ಮದುವೆಯ ವಿಚಾರ, ಹೊಸ ಉದ್ಯಮ ಆರಂಭ ಮಾಡಬೇಕು, ಗಾಡಿ ತಗೋಬೇಕು, ಮತ್ತೊಂದು ಮಗದೊಂದು ಯಾವುದೇ ಒಳ್ಳೊಳ್ಳೆ ಕೆಲಸ ಮಾಡಬೇಕಾದ್ರೆ ಈಗ ಹೇಳಿದಂತಹ ನಂಬರ್ಗಳನ್ನು ಫಾಲೋ ಮಾಡಿದ್ರೆ ಈ ಇಂತಿಂಥ ರಾಶಿಯವರು ಖಂಡಿತ ಅದರಲ್ಲಿ ಯಶಸ್ಸನ್ನು ಗಳಿಸ್ತೀರಾ. ಧನ್ಯವಾದ. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.